ಕರ್ನಾಟಕದ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದಂತ ಶ್ರೀ ಉಮೇಶ್ ಕತ್ತಿಯವರ ಜೀವನ, ಸಾಧನೆ, ವಿಚಾರಗಳ ಕುರಿತಾದಂತಹ ಅಮೂಲ್ಯವಾದ ಕೃತಿಯ ಪ್ರಧಾನ ಸಂಪಾದಕರು, ಬೆಳಗಾವಿ ನಾಡಿನ ಹಿರಿಯ ಸಾಹಿತಿಗಳು ಡಾಕ್ಟರ್ ಎಸ್ ಮಾಣಿಯವರು ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡುವಂತೆ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರ ಚಪ್ಪಾಳೊಂದಿಗೆ ಮಾಣಿ ಸರ್ ಇವರನ್ನ ಬರಮಾಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಜಗದ್ಗುರು ಪಂಚಮ ಡಾಕ್ಟರ್ ಸಿದ್ಧಲಿಂಗೇಶ್ವರ ಮಹಾಸ್ವಾಮೀಜಿಯವರ ಅಡಿದಾವರಗಳಲ್ಲಿ ವಂದಿಸುತ್ತಾ, ವೇದಿಕೆ ಮೇಲಿರುವಂತ ಎಲ್ಲ ಪೂಜ್ಯರ ಪಾದಗಳಲ್ಲಿ ಪಡಮಡುತ್ತಾ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಭಾಗದ ಹಿರಿಯ ರಾಜಕಾರಣಿಗಳಾದ ಪ್ರಕಾಶನ ಹುಕ್ಕೇರಿಯವರೇ, ಕಿರುಚಿತ್ರವನ್ನು ಬಿಡುಗಡೆ ಮಾಡಿದ ಎ ಬಿ ಪಾಟೀಲ್ ಅವರೇ, ಗ್ರಂಥವನ್ನು ಲೋಕಾರ್ಪಣೆಗೊಳಿಸಿದ ಸಂಸದರಾದ ಜಗದೀಶ್ ಶೆಟ್ಟರ್ ಸಾಹೇಬರೇ, ಈರಣ್ಣ ಕಡಾಡಿ ಅವರೇ, ಅಶೋಕ್ ಪಟ್ಟಣ್ ಅವರೇ, ಅಭಯಣ್ಣ ಪಾಟೀಲ್ ಅವರೇ, ಐಹೊಳೆ ಸಾಹೇಬ್ರೆ, ಬಹುತೇಕ ನಾ ಎಲ್ಲರ ಹೆಸರನ್ನ ಹೇಳ್ಕೊತ ಹೋದ್ರ ಸಮಾರಂಭ ಒಂದ್ ದಿವಸ ಆದ್ರೂ ಮುಗಿಯೋದಿಲ್ಲ. ಇವತ್ತಿನ ಈ ವೇದಿಕೆ ಮೇಲೆ ಕರ್ನಾಟಕ ವಿಧಾನಸಭೆಯ ಒಂದು ಭಾಗವೇ ವೇದಿಕೆಯ ಮೇಲೆ ಇವತ್ತು ಬಂದದ ಅಂತ. ಎಲ್ಲ ಶಾಸಕರು, ನಮ್ಮ ನಾಯಕರು, ಜನಪ್ರತಿನಿಧಿಗಳು, ಕತ್ತಿ ಕುಟುಂಬದ ಸದಸ್ಯರು. ಬಹಳ ವಿಶೇಷ ಅಂತಂದ್ರೆ ಈ ಸಮಾರಂಭ ಪಕ್ಷಾತೀತವಾಗಿ ನಡೆದಿರುವುದು ಅಂತ. ಯಾವುದೇ ಒಂದು ಪಕ್ಷ ಅಲ್ಲ, ಎಲ್ಲ ಪಕ್ಷಗಳ ನಾಯಕರು ಇವತ್ತಿನ ಈ ಪುಸ್ತಕ ಲೋಕಾರ್ಪಣೆಗಳಲ್ಲಿ ಸಮಾರಂಭದಲ್ಲಿ ಭಾಗವಹಿಸಿರುವುದು ಕತ್ತಿಯವರ ವ್ಯಕ್ತಿತ್ವ ಪಕ್ಷ.